ಕತ್ತಲೆಯೊಳಗ ಹೊರಗಿನ ಬೆಳಕಿಲ್ಲ ಆದರೆ ನಾವು ಅದೇವಿ ಅನ್ನುವ ಬೆಳಕು ನಮಗ ಇದ್ದೇ ಇರ್ತದೆ ಆಗಲೂ ಸಹಿತ ನಾವು ಮುಟ್ಟಿ ಕೇಳಿ ಮಾಡಿ ಜ್ಞಾನ ಮಾಡ್ಕೋತೇವೆ ಕಣ್ಣು ಮುಚ್ಚಿದರೆ ಒಳಗಿನ ಜ್ಞಾನ ಶುರುವಾಗ್ತದೆ ಒಳಗೆ ಏನಿದೆ ಎಲ್ಲ ಕಾಣಕ್ ಶುರುವಾಗ್ತದೆ ಜ್ಞಾನ ಅನ್ನೋದೇ ಒಂದು ಸುಂದರವಾದ ಬೆಳಕ ಬೆಳಕಿನ ಬೆಳಕ ವಿವೇಕ ಖ್ಯಾತಿ ಇದು ಇದು ಕಾಣಬರಬೇಕು ಅದು ಅದ ನಮ್ಮ ಪರಿ ನಮಗೆ ಅದರ ಪರಿವೆಯಾಗಬೇಕು ಅದರ ಭಾವ ನಮಗೆ ಬರಬೇಕು ಹಾಗೆ ವಿವೇಕ ಖ್ಯಾತಿ ಅವಿಪ್ಲವ ಮತ್ತಿದೇನು ನಮ್ಮ ಅರುವ ಅಂತದಲ್ಲ ಈ ಅರುವ ಅವಿಪ್ಲವ ಈ ದೇ ಇದು ಜ್ಞಾನ ಈ ವಿವೇಕ ಖ್ಯಾತಿ ಈ ಬೆಳಕ ಅವಿಪ್ಲವ ಇರಬೇಕು ಹೊಯ್ದಾಡವಾರು ಅವಿಪ್ಲವ ಅಂದ್ರೆ ಹೊಯ್ದಾಡುವ ಅದು ಶಾಂತವಾಗಿ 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 ಉರಿತಾ ಇರಬೇಕು ಈಗ ನಮ್ಮ ದೀಪಗಳು ಹೊಯ್ದಾಡೋದಿಲ್ಲ ಗಾಳಿಯಾಗ ದೀಪ ಇಟ್ರ ದೀಪ ಹೊಯ್ದಾಡ್ತಾವ ಆದ್ರೆ ರಾತ್ರಿ ಕಾಲದಾಗ ಚಂದ್ರನ ಬೆಳಕ ಹೇಗೆ ಎಲ್ಲಾ ಕಡೆ ಅದು ನವೆಂಬರ್ ಚಂದ್ರ ಶರದ್ ಋತುವಿನ ಸುಂದರ ಚಂದ್ರ ಡಿಸೆಂಬರ್ ಚಂದ್ರ ಹೇಗೆ ಬೆಳಕ ಬಿದ್ದಿರ್ತದೆ ಆಕಾಶ ಎಲ್ಲ ಬೆಳ್ಳಗಾಗಿರ್ತದೆ ಭೂಮಂಡಲ ಬೆಳ್ಳಗಾಗಿ ಬಹಳ ಸೌಮ್ಯ ಶಾಂತ ಪ್ರಕಾಶ ಇರ್ತದೆ ಹೊಯ್ದಾಡೋದೇ ಇಲ್ಲ ಗಾಳಿ ಎಷ್ಟು ಏನು ಬೆಳದಿಂಗಳ ಶಾಂತವಾಗಿ ಬೆಳದಿಂಗಳ ಎಷ್ಟು ಗಾಳಿ ಬೀಸಿದ್ರೆ ಏನು ಚಂಡಮಾರುತ ಬೀಸಿದ್ರು ಬೆಳದಿಂಗಳ ಹೊಯ್ದಾಡೋದಿಲ್ಲ ಸ್ವಲ್ಪ ಉಸಿಲ ಬಿಟ್ಟರು ಉಸಿರು ಬಿಟ್ಟರು ಸಹಿತ ದೀಪ ಹೊಯ್ದಾಡ್ತದೆ ದೀಪ ಹೊಯ್ದಾಡದಂಗೆ ಅಥವಾ ಹೊಯ್ದಾಡುವ ದೀಪದಂಗ ಇದಲ್ಲ ನಮ್ಮ ವಿವೇಕ ಹೆಂಗಿರಬೇಕು ಅಂದ್ರೆ ಅದು ಬೆಳದಿಂಗಳಿದ್ದಂಗೆ ಇರೋದು ಒಳಗೆ ಒಂದು ಜ್ಞಾನದ ಬೆಳದಿಂಗಳ ನಮ್ಮ ವಿವೇಕ ಯಾವಾಗ ಯಾವಾಗ ಹೊಯ್ದಾಡ್ತಾವ ಸುಮ್ಮನೆ ಯಾರರೇ ಒಂದಿಷ್ಟು ಕೊಟ್ರು ಅಂದ್ರೆ ಒಯ್ದಾಡಕ್ಕೆ ಶುರುವಾಗ್ತದೆ ಒಯ್ದಾಡುದಿಲ್ಲ ಏ ಇದೊಂದಿಷ್ಟು ತಗೋಪ ಮ್ಯಾಗ್ ತಗೋ ಇದು ಕೆಲಸ ಮಾಡಿ ಕೊಟ್ಟಿದೆಯಲ್ಲ ಸ್ವಲ್ಪ ಮ್ಯಾಲ್ ತಗೋ ಅಂತ ಹಿಂಗ್ ಒಂದು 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 ನೋಟ ಕೊಟ್ಟ ಅಂದ್ರೆ ಅಥವಾ ನೋಟದ ಒಂದು ಕಟ್ ಕೊಟ್ಟ ಅಂದ್ರೆ ಏನಾಗ್ತದೆ ದೀಪ ಹೊಯ್ದಾಡಕ್ ಶುರುವಾಗ್ತದೆ ಯಾಕೆ ನಮ್ದು ಯೋಗದ ದೀಪ ಅಲ್ಲ ಇದೊಂದರ ದೀಪ ಇದು ಹೊಯ್ದಾಡೋ ದೀಪ ಇದೆ ಚಂದೊಂದು ಯಾವುದೇ ವಸ್ತು ಕಂಡತ್ತು ಅಂದ್ರೆ ಎತ್ತಗೊಂಡು ಹೋಗಬೇಕನ್ನಿಸ್ತು ಇದೊಂದು ಅದ ಅಲ್ಲ ಇದೊಂದು ಚಂದ ಹೂ ಅದ ತಗೊಂಡು ಹೋಗ್ಬೇಕು ಅನ್ಸ್ ಮಜಾ ಇಲ್ಲ ಇದೆಲ್ಲ ಹಿಂಗ ಆಗ್ತದ ನಿಮಗೆ ಅಂತ ನನಗೂ ಆಗ್ತದೆ ಸಾಕ್ಷಾತ್ ಭಗವಂತಿ ಜಗತ್ತಿನಾಗ ಬಂದ್ರು ಒಂದಿಟ್ಟಿಟ್ಟು ಆಗೋದೇ ಇಲ್ಲವೇ ಭೂಮಿಗಾಗಿ ಹೊಡೆದಾಡಿಲ್ಲೇ ಹಣಕ್ಕಾಗಿ ಹೊಡೆದಾಡಿಲ್ಲೇ ಲೆತ್ತಾಡಿದ್ ಅದಕ್ಕೆ ಏನು ಆನಂದಕ್ಕಾಗಿ ಲೆತ್ತಾಡಿದ್ರೇನು ಹಚ್ಚಿದ್ರು ಹಚ್ಚಿದ್ರು ಅದರದ್ದೆಲ್ಲ ತಗೋಬೇಕಂತ ಅವ್ರದ್ದು ಇವ್ರು ತಗೋಬೇಕಂತ ಇವ್ರದ್ದು ಅವ್ರು ತಗೋಬೇಕಂತ ಲೆತ್ತಾಡಿ ದುಡಿದು ಗಳಿಸಲಿಲ್ಲ ಲೆತ್ತಾಡಿ ಗಳಿಸಬೇಕು ಅಂತ ಹೊರಟರು ವ್ಯಾಸ ಮಹರ್ಷಿ ಎಷ್ಟು ಚಲೋ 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 ಕತಿ ಬರ್ದಾನ ದೊಡ್ಡವ್ರದ ಸಣ್ಣವ್ರದ್ದು ಬರೋದಿಲ್ಲ ಯಾವಾಗಲೂ ನೀವು ಅವನ ಚರಿ ಇದ್ರಾಗ ನೋಡ್ರಿ ಸಣ್ಣವ್ರ ಕಥೆನೇ ಇಲ್ಲ ಯಾಕೆ ವ್ಯಾಸ ಅಂತಾನ ಸಣ್ಣವ್ರ ಆರಾಮನೇ ಆಧಾರ ಇವರ ದೊಡ್ಡವರೇ ಸ್ವಲ್ಪ ಕಷ್ಟದಾಗ ಹೊಯ್ದಾಡೋಕೆ ಅವರಲ್ಲಿ ಏನದ ಸಣ್ಣವರಲ್ಲಿ ಏನದು ಏನದ ಎರಡು ರೊಟ್ಟಿ ಇದ್ರೆ ಮುಗಿತು ಹೊಯ್ದಾಡೋದು ಏನಿರ್ತದೆ ಆದ್ರೆ ನಾವು ದೊಡ್ಡವರು ದೊಡ್ಡವರು ದೊಡ್ಡವ್ರು ಆದ ಆಗ್ತೇವಲ್ಲ ನಮ್ದು ಹೊಯ್ದಾಟ ಬಹಳ ಇರ್ತದೆ ಅದಕ್ಕೆ ಅವ ಬರದ ವ್ಯಾಸ ಎಷ್ಟು ಚಲೋ ಚಲೋ ಕಥೆ ಬರದಾನ ನಾವು ಕಥಿ ಸುಳ್ಳು ಕರೆ ಅಂತ ಹೊರಟೇವಿ ಹಂಗಲ್ಲದು ನಾವೇ ಅವ ಬರೆಯೋ ರೀತಿ ಬಹಳ ಮಸ್ತದೆ ಒಂದು ಕಥಿ ಕಟ್ಟಿ ನಮ್ದೇ ನಮ್ದೇ ಒಂದು ಸಾರ್ವತ್ರಿಕ ಒಂದು ರೂಪ ಬರುವಂಗ ಕಥಿ ಕಟ್ಟಿ ಸುಂದರ ಮಾಡಿ ಅದನ್ನು ಚಂದಾಗಿ ಅವನು ಎಡವಿ ಬೀಳುವಂಗ ಮಾಡಿ ಒಂದು ಟಿಪ್ಪೆಟ್ಟಾಗಂಗ ಮಾಡಿ ಮತ್ತೆ ಎಳಂಗ ಮಾಡಿ ಇದು ಜೀವನ ಅಂತ ಹೇಳೋ ಕಲಾ ವ್ಯಾಸಂದದ ಯಾರನ್ನೂ ಬಿಡುವಲ್ಲವ ಎಲ್ಲರನ್ನೂ ಬೀಳಂಗ ಮಾಡ್ತಾನೆ ಕೆಡು ಈ ಮುಗ್ತೇವಿ ಎಡುತ್ತೇವಿ ಆ ಬಳಿಕ ಅವನ್ನ ಎಚ್ಚರಿಸ್ತಾನ ಎದ್ದ ಅಂತ ಹೇಳ್ತಾನ ಈಗ ಮಾಡಿ ಒಂದು ಸುಂದರ ಮಾಡ್ತಾನಲ್ಲ ಅದು ಹಾಗೆ ಮನಸ್ಸು ದೀಪ ಹೊಯ್ದಾಡ್ತಿರ್ತದ ಶಬ್ದಕ್ಕೆ ಹೊಯ್ದಾಡ್ತದೆ ಒಂದಿಷ್ಟು ರಸಕ್ಕೆ ಹೊಯ್ದಾಡ್ತದೆ ಒಂದಿಷ್ಟು ಕಿಶಕ್ ಹೊಯ್ದಾಡ್ತದೆ ಅದು ಬಹಳ ದೊಡ್ಡದಲ್ಲ ಒಂದು ಚಲೋ ಚಪ್ಪಲ್ ಸಿಕ್ಕರೆ ಹೊಯ್ದಾಡ್ತದೆ ಎಷ್ಟು ಮಸ್ತದೆ ಎಷ್ಟು ಆಶ್ಚರ್ಯದ ಹಿಂಗೆ ಹೊಯ್ದಾಡ್ತದಲ್ಲ ಇದು ವಿಪ್ಲವ ಪತಂಜಲಿ ಇದಕ್ಕೆ ವಿಪ್ಲವ ಇದೇನು ಖ್ಯಾತಿ ಅದ ಜ್ಞಾನದ ಇದು ವಿಪ್ಲವ ಜ್ಞಾನ ನಮಗೆ ಸ್ವಲ್ಪ ಸ್ವಲ್ಪ ತಿಳಿತದ ತಿಳಿದಿಲ್ಲ ಅಂತಲ್ಲ ಸ್ವಲ್ಪ ಸ್ವಲ್ಪ ತಿಳಿತದ ಸ್ಮೋಕಿಂಗ್ ಈಸ್ ನಾಟ್ ಗುಡ್ ಫಾರ್ ಹೆಲ್ತ್ ಇದು ತಿಳಿತದ ಆದ್ರೆ ಸ್ಮೋಕಿಂಗ್ ಪ್ರಸಂಗ ಬಂದಾಗ ಅದು ಉಳಿಯೋದಿಲ್ಲ ಹೊಯ್ದಾಡ್ತದೆ ಅಷ್ಟೇ ಹೊಯ್ದಾಡ್ತದೆ ಇದು ಕೆಟ್ಟ ಅಂತ ಗೊತ್ತಾಗ್ತದೆ ಸಿಹಿ ಉದಾಹರಣೆಗೆ ಹಬ್ಬ ಮಾಡ್ಯಾರ ಮನೆ ಈಗೇನು ಬಂತಲ್ಲ ಏನ ಸಿಹಿ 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 ಇಡೀ ಒಂದು ತಿಂಗಳ ತಿಂಗಳ ಸಿಹಿ ಮಾಡ್ತಾರೆ ಇವು ದಿನಾಲು ಅವ ಮನೆಯಾಗ ಅದನ್ನ ಹುಡುಗರು ತಿನ್ನೋದು ಅವ್ರು ತಿನ್ನೋದು ಮನೆಯವ್ರು ತಿನ್ನೋದು ಬಂದವರು ಆದವ್ರು ತಿನ್ನೋದು ನೋಡ್ತಿರ್ತಾನೆ ಹಿಂಗಾಗ್ತದೆ ದೀಪ ಹೊಯ್ದಾಡ್ತದೆ ಹಿಂಗ್ ಯಾರು ಇಲ್ಲದಾಗ ಹೋಗಿ ಹಿಂಗ್ ಹಿಡಿಯೋದ್ರಾಗ ಡಾಕ್ಟರ್ ಎದುರಿಗೆ ಆಗ್ತದ ಏನ್ ಮಾಡೋದು ಹೇಗೆ ಅಲ್ಲಿಂದ ಡಾಕ್ಟರ್ ಹೇಳಿದಂಗೆ ಆಗ್ತದೆ ಮುನ್ನೂರ ಕೇರ್ತು ನಾಲ್ನೂರ ಕೇರ್ತು ಐದ್ನೂರು ಕೇರ್ತು ದೀಪ ಹೊಯ್ದಾಡ್ತದೆ ವಿವೇಕದ ಇಲ್ಲಂತಲ್ಲ ಹೊಯ್ದಾಡ್ತದೆ ಅವಿಪ್ಲವ ಹೊಯ್ದಾಡ್ದಂಗೆ ದೀಪ ಆಗಬೇಕಾದ್ರೆ ಅದು ದೀಪ ಹಂಗೆ ಸ್ಥಿರಗೊಳ ಸ್ಥಿರಗೊಳ್ಳಬೇಕು ಅದು ಹಾನೋಪಾಯ ದೀಪವನ್ನು ಸ್ಥಿರಗೊಳಿಸೋದೇ ಉಪಾಯ ವಿವೇಕವನ್ನ ಅದನ್ನು ಸ್ಥಿರ ಮಾಡೋದಕ್ಕೆ ಉಪಾಯ ವಿವೇಕ ಖ್ಯಾತೆಯೇ ಅವಿಪ್ಲವ ಇಂಥ ವಿವೇಕ ಖ್ಯಾತಿ ಬರಬೇಕಾದ್ರೆ ಹೀಗೆ ಬೆಳಕು ನಮ್ಮದು ವಿವೇಕದ ಬೆಳಕು ಒಳಗಿರಬೇಕಾದ್ರೆ ಏನು ಮಾಡಬೇಕು ಯೋಗಾಂಗ ಅನುಷ್ಠಾನ ಅಶುದ್ಧಿ ಕ್ಷಯೇ ಜ್ಞಾನ ದೀಪ್ತಿ ಆ ವಿವೇಕ ಖ್ಯಾತೇ ನಾಲ್ಕು ಮಾತು ಹೇಳ್ತಾ ಯೋಗಾಂಗ ಅನುಷ್ಠಾನಾತ್ ಶಿಷ್ಯ ಪ್ರಶ್ನೆ ಕೇಳ್ತಾನೆ ಹಿಂಗ ದೀಪ ಹೊಯ್ದಾಡದಂಗ ವಿವೇಕದ ದೀಪ ಹೊಯ್ದಾಡದಂಗ ಒಂದು ಬೆಳದಿಂಗಳಿತ್ತಂಗ ನಮ್ಮ ವಿವೇಕ ಒಳಗಿನ ಅರಿವ ಮಾಡ್ಕೋಬೇಕಾದರೆ ಏನು ಮಾಡಬೇಕು ಅವಾಗ ಪತಂಜಲ ಹೇಳ್ತಾನ ಯೋಗ ಮಾಡಬೇಕು ಯೋಗ ಮಾಡಬೇಕು ಅದರಿಂದ ಅಶುದ್ಧಿ ಕ್ಷಯ ಆಗ್ತದೆ ಅದರಿಂದ ಜ್ಞಾನದ ದೀಪ್ತಿ ಢಾಳಿಸ್ತದೆ ಆ ಬಳಿಕ ಅದು ಸಾಕ್ಷಾತ್ಕಾರದಲ್ಲಿ ಪರ್ಯವಸಾನಗೊಳ್ಳುತ್ತದೆ ಹಂಗಾಗಬೇಕು ಅದಕ್ಕಾಗಿ ಯೋಗ ಮಾಡು ಯೋಗ ಮಾಡ ಯೋಗ ಅಂದ್ರೆ ಏನು ಯೋಗ ಅಂದ್ರೆ ಏನೇನು ಮಾಡೋದು ಅದನ್ನ ಇನ್ನು ಶುರು ಮಾಡ್ತಾನೆ ಯಾರು ಪತಂಜಲ ಇಲ್ಲಿ ಬಹಳ ಮಹತ್ವದ ಭಾಗ ಸ್ವಲ್ಪ ನಾವು ಹೂಸಲ ನೋಡೇವಿ ಇನ್ನು ಮುಂದದ ಯೋಗ ಮಾಡಬೇಕಲ್ಲ ಏನೇನು ಮಾಡೋದು ಯೋಗ ಯೋಗದಲ್ಲಿ ಎರಡು ಪ್ರಕಾರಗಳು ಯೋಗದಾಗ ಎರಡು ಪ್ರಕಾರ ತಮಗೆ ನೆನಪುಳಿತದ ಎದಕ್ಕಿದು ಯೋಗ ಜೀವನವನ್ನು ಶೃಂಗರಿಸೋದಕ್ಕ ನಮ್ಮನ್ನ ಯೋಗಿ ಮಾಡೋದ